ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಗಣಿತ ಟೆಂತ್ ಕ್ಲಾಸ್ ಸಮಾಂತರ ಶ್ರೇಢಿ ಐದನೇ ಅಧ್ಯಾಯ ಅಭ್ಯಾಸ ಮಾಡೋಣ. Class ten maths ಸಮಾಂತರ ಶ್ರೇಢಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು. ಈಗ ಹದಿನಾಲ್ಕನೇ ಲೆಕ್ಕ ಹೇಳಬೇಕು. ಹೆಚ್ಚಿನ ವಿಡಿಯೋಗಳಾಗಿ ಹಿಂದಿನ ಲೆಕ್ಕ ವಿಡಿಯೋಗಳನ್ನು ನೋಡಬಹುದು. ಹದಿನಾಲ್ಕನೇ ಲೆಕ್ಕ ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಒಳಗಿಂದು ಹತ್ತು ಮತ್ತು ಎರಡುನೂರ ಐವತ್ತರ ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆ ಕಂಡುಹಿಡಿಯಿರಿ. ಇಲ್ಲಿ ಹತ್ತರಿಂದ ಎರಡುನೂರ ಐವತ್ತರ ನಡುವಿನ ನಾಲ್ಕರ ಗುಣಕಗಳನ್ನು ಸಂಖ್ಯೆಗಳು ಅಂದರೆ ನಾಲ್ಕರ ಹತ್ತರ ಮೇಲೆ ಹನ್ನೆರಡು, ಹದಿನಾರು, ಇಪ್ಪತ್ತು, ಇಪ್ಪತ್ತ್ನಾಲ್ಕು, ಹೀಗೆ ಕೊನೆತನ ಎರಡುನೂರ ಐ ಐವತ್ತಂದರೆ ನಾಲ್ಕರಿಂದ ಭಾಗ ಎರಡು ನಾಲ್ಕು ಎರಡುನೂರ ನಲವತ್ತ ಎಂಟು ಆಗುತ್ತದೆ. ಆದ್ದರಿಂದ ಮೊದಲನೇ ಸಂಖ್ಯೆ ಹನ್ನೆರಡು, ವ್ಯತ್ಯಾಸ D A two minus A one. A two ಅಂದರೆ ಹದಿನಾರು, ಎ ಒನ್ ಅಂದರೆ ಹನ್ನೆರಡು. ಹತ್ತರೊಳಗೆ ಹನ್ನೆರಡು ಹೋದರೆ ನಾಲ್ಕು ಉಳಿತೈತಿ. ಇಲ್ಲಿ ಎ ಎನ್ ಏನಂದರೆ ಟು ಫಾರ್ಟಿ ಏಯ್ಟ್ ಬರೆಯೋಣ, ಅಂದರೆ ಎನ್ ಕಂಡುಹಿಡಿಬೇಕು. ಅದೇ ಥರ ಸಮಾಂತರ ಶ್ರೇಣಿಯ ಸೂತ್ರ A N equal to A plus N minus into D. N ಎರಡುನೂರ ನಲವತ್ತೆಂಟು, ಎ ಬೆಲೆ ಹನ್ನೆರಡು, ಎನ್ ಕೊಟ್ಟಿಲ್ಲ ಅಷ್ಟೇ ಎನ್ ಮೈನಸ್ ಒನ್, ಡಿ ಬೆಲೆ ನಾಲ್ಕು. ಎರಡುನೂರ ನಲವತ್ತೆಂಟು ಹನ್ನೆರಡು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು. ಎರಡುನೂರ ನಲವತ್ತೆಂಟು ಹನ್ನೆರಡರೊಳಗೆ ನಾಲ್ಕು ಹೋದರೆ ಎಂಟು ಉಳೀತು. ಎಂಟು ಪ್ಲಸ್ ಫೋರ್ ಎನ್ Two forty eight minus eight equal to four n. Two forty eight ಒಳಗೆ ಏಯ್ಟ್ ಹೋದರೆ ಟೂ ಫಾರ್ಟಿ ಉಳೀತು. Two forty equal to four n. So four n equal to two forty ಈಗೇನು ಬರಿಬೋದು, ಹೀಗೂ ಬರಿಬೋದು. So n equal to two forty divided by four. ಈಗ ನಾಲ್ಕರಲ್ಲಿ ಕಟ್ತಾ ಹೊಡಿತೀವಿ ನೋಡಿರಿ. Two forty divide by four, ನಾಲ್ಕು ಒಂದಲಿ ನಾಲ್ಕು ಆರ್ಲಿ. So n equal to sixty. ಮುಂದಿನ ಲೆಕ್ಕ ನೋಡೋಣ. Class ten maths ಸಮಾಂತರ ಶ್ರೇಢಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಹದಿನೈದನೇ ಲೆಕ್ಕ. ಎನ್ನನ್ನು ಯಾವ ಬೆಲೆಗೆ ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು ಡ್ಯಾಶ್ ಮತ್ತು ಇನ್ನೊಂದು ಲೆಕ್ಕ ಮೂರು, ಹತ್ತು, ಹದಿನೇಳು ಈ ಸಮಾಂತರ ಶ್ರೇಣಿಗಳಿಗೆ ಎನ್ನನೇ ಪದಗಳನ್ನು ಸಮವಾಗಿರ್ತದೆ. ಇಲ್ಲಿ N term of A P ಇಲ್ಲಿ ಅರವತ್ತೈದು, ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು ಇದ್ರದ್ದೊಂದು ಮಾಡೋಣ. ಮೂರು, ಹತ್ತು, ಹದಿನೇಳು ಇದರದ್ದೊಂದು ಎನ್ ಬೆಲೆ ಕಂಡುಹಿಡಿಯೋಣ. ಇಲ್ಲಿ ಎ ಮೊದಲಿಗಾಗಿ ಮೊದಲನೇ ಪದ ಅರವತ್ತ್ಮೂರು, ವ್ಯತ್ಯಾಸ A two minus A one, A two minus A one means ಅರವತ್ತೈದು ಮೈನಸ್ ಅರವತ್ತ್ಮೂರು ಡಿ ಎರಡು. N equal to A plus N minus into D. ಏನು ಕೊಟ್ಟಿಲ್ಲ ಅಷ್ಟೇ ಹೇಳ್ರಿ. A sixty three plus N minus one D ವ್ಯತ್ಯಾಸ ಎರಡು. N equal to sixty three plus two one ಜ ಟು, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಮೈನಸ್ ಎರಡು. ಎನ್ ಈಕ್ವಲ್ ಟು ಸೊ ಅರವತ್ತ್ಮೂರೊಳಗೆ ಎರಡು ಹೋದರೆ ಅರವತ್ತೊಂದು ಪ್ಲಸ್ ಟು ಎನ್, ಇದು ಇಕ್ವೇಷನ್ ಒಂದಾಗುತ್ತೆ. ಅದೇ ಥರ ಈ ಲೆಕ್ಕ ನೋಡೋಣ. ಎ ಅಂದರೆ ಮೊದಲನೇ ಪದ ಮೂರು, ಡಿ ವ್ಯತ್ಯಾಸ A two minus A one ಅಂದರೆ ಹತ್ತು ಮೈನಸ್ ಮೂರು ಏಳು, ಸೊ ಫಾರ್ಮುಲಾ ಸಮಾಂತರ ಶ್ರೇಣಿ N equal to A plus N minus into D. N A three N minus one D seven. N equal to three plus seven ಅಂಜ seven, ಏಳೊಂದಲೇ ಏಳು, ಏಳೊಂದಲೇ ಏಳು, seven. So N equal to plus seven N minus seven N plus three. Seven N ಒಳಗೆ ತ್ರೀ ಮೈನಸ್ ಮಾಡಿರಿ, means minus four. So biggest sign four. ಇದು ಇಕ್ವೇಷನ್ ಎರಡು. ಈಕ್ವೇಷನ್ ಒಂದು ಮತ್ತು ಎರಡು ಸಬ್ಸ್ಟ್ರಾಕ್ಟ್ ಮಾಡಿದಾಗ according to sixty one plus two n is equal to two n equal to minus four. Sixty one ಇದು ಫೋರ್ ಈ ಕಡೆ ತಂದರೆ ಪ್ಲಸ್ ಫೋರ್ ಆಗುತ್ತೆ. ಸೆವೆನ್ ಎನ್ ಇದು ಟು ಟು ಎನ್ ಈ ಕಡೆ ಹೋದರೆ ಮೈನಸ್ ಟು ಎನ್ ಆಗುತ್ತೆ. So sixty one plus four sixty five equal to four seven ಒಳಗೆ ಟು ಎನ್ ಹೋದರೆ minus five n. So n equal to sixty five divided by five. ಈಗ ಕಡ್ತಾ ಹೊಡೆಯೋಣ. Sixty five divide by five, ಇದೊಂದಲೇ ಇದೊಂದಲೇ ಒಂದು ಉಳಿತು, ಐದು ಮೂರಲೇ. So n equal to thirteen. ಇಲ್ಲಿ ಹೀಗೆ ಬರೀಬೇಕು, ಎರಡು ಸಮಾಂತರ ಶ್ರೇಣಿಗಳ ಹದಿಮೂರನೇ ಪದವು ಒಂದೇ ಆಗಿದೆ ಎಂದು ಬರೆಯಬಹುದು. ಈಗ ಹದಿನಾರನೇ ಲೆಕ್ಕ ನೋಡೋಣ. Class ten maths ಸಮಾಂತರ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟೂ ಅದರೊಳಗಿನ ಹದಿನಾರನೇ ಲೆಕ್ಕ. ಮೂರನೇ ಪದವು ಹದಿನಾರು, ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ. ಮೂರನೇ ಪದ A three equal to sixteen, A three equal to sixteen. A three means A three equal to A plus n minus into D. A three means sixteen, A plus n means three, three minus one into D. A sixteen, A plus two D. A plus two D means sixteen, equation first. ಅದೇ ಥರ ಇಲ್ಲಿ ಇಲ್ಲಿ ನೋಡಿ, ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾಂತರ ಶ್ರೇಢಿ ಅಂದರೆ A seven minus A five equal to twelve ಹೀಗೆ ಬರಿಬೋದು. A seven means A plus six D minus A plus four D equal to twelve. A plus six D minus plus minus minus plus minus four D equal to twelve. A A ಎರಡು ಕ್ಯಾನ್ಸಲ್. ಸೊ ಸಿಕ್ಸ್ ಒಳಗೆ ಫೋರ್ ಹೋದರೆ two D equal to twelve. D equal to twelve by two, ಎರಡೊಂದಲೇ ಎರಡು ಆರಲೆ. ಸೊ ಡಿ ಈಕ್ವಲ್ ಟು ಇಲ್ಲಿ ಬೆಲೆ ಆರು ಬರ್ತದೆ. ಸೊ ಇಕ್ವೇಷನ್ ಒನ್ ತೊಗೊಂಡು, ಸೊ ಇಕ್ವೇಷನ್ ಒನ್ ಇಲ್ಲಿ ಕೊಟ್ಟಿದ್ದಾರೆ. ಇಕ್ವೇಷನ್ ಸಮೀಕರಣ ಒಂದು, A plus two D equal to ಸಿಕ್ಸ್ಟೀನಲ್ಲಿ so D equal to ಆರು ತುಂಬೋಣ. A plus two D means six, A plus sixteen, A plus two into six twelve equal to sixteen, A plus A equal to sixteen, twelve equal ಹೋದರೆ minus twelve, A equal to four ಆಗುತ್ತೆ. ಇಲ್ಲಿ ಎ ಈಕ್ವಲ್ ಟು ನಾಲ್ಕು ಮತ್ತು ಡಿ ಈಕ್ವಲ್ ಟು ಆರು. ಈಗ ಸಮಾಂತರ ಶ್ರೇಣಿಯ ಶ್ರೇಣಿಯ ಸಾಮಾನ್ಯ ರೂಪ A A plus D, A plus two D, A plus three D ಕಂಡುಹಿಡಿಯೋಣ. ಎ ಬೆಲೆ ನಾಲ್ಕು, A plus six, four plus two into six, four plus three into six ಅಂದರೆ ನಾಲ್ಕು ಎಂಟು ನಾಲ್ಕು, ಇದು ಹನ್ನೆರಡು, ಹನ್ನೆರಡು ಪ್ಲಸ್ ನಾಲ್ಕು ಹನ್ನೆರಡು ಪ್ಲಸ್ ನಾಲ್ಕು ಹದಿನಾರು, ಹದಿನೆಂಟು, ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತೆರಡು. ಸೊ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ನಾಲ್ಕು ಎಂಟು ಹದಿನಾರು ಇಪ್ಪತ್ತೆರಡು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ. ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.